Art and ಡಿಶಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ನಿಮ್ಗೆ ಹೊಸ ರೆಸಿಪಿ ತೋರಿಸ್ತಾ ಇರೋದು ಪನೀರ್ ಬುರ್ಜಿ ಅಂತ ಹೇಳಿ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡಿ, ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ನೋಡಿ ಇದು ಬೆಳ್ಳುಳ್ಳಿ, ಶುಂಠಿ ಸಣ್ಣಗೆ ಹೆಚ್ಕೊಂಡಿರೋ, ಇದು ದಪ್ಪ ಮೆಣಸಿನ್ಕಾಯಿ, ಸಿಮ್ಲಾ ಮಿರ್ಚ್ ಅಂತಾರಲ್ಲ ಅದು, ಕಸೂರಿ ಮೇಥಿ ಅಂತ ಹೇಳಿ ಇದನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಮತ್ತು ಸಣ್ಣಗೆ ತುರ್ಕೊಂಡಿರೋ ಪನ್ನೀರು. ಇಷ್ಟಿದ್ರೆ ನೀವು ಪನ್ನೀರ್ ಬುರ್ಜಿನ ಎಲ್ಲರಿಗೂ ಈಗಿನ ಯಂಗ್ಸ್ಟರ್ಸ್ಗೆ ಇಷ್ಟ ಆಗೋ ಹಾಗೆ ನೀವು ರೆಡಿ ಮಾಡ್ಬೋದು. ನೋಡಿ, ಇದೊಂದು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಒಂಚೂರು ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಶಬ್ದ ಬರ್ತಾ ಇರುತ್ತಲ್ವ, ಆವಾಗಲೇ ನಾನು ಇದಕ್ಕೆ ಈರುಳ್ಳಿ ಹಾಕ್ಬಿಡ್ತೀನಿ. ಇವಾಗ ಯಂಗ್ಸ್ಟರ್ಸ್ಗೆ ಈ ಪನ್ನೀರ್ದು ತುಂಬ ಇಷ್ಟ ಆಗುತ್ತೆ, ಯಾವುದೇ ಐಟಮ್ ಆಗಲಿ. ಇದನ್ನು ನಾನು ಗ್ರೇವಿ ಥರ ಮಾಡ್ತಾ ಇಲ್ಲ, ನಿಮಗೆ ಇದನ್ನು ಸ್ಪೆಷಲ್ಲಾಗಿ ಬೇರೆ ಥರ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹಿಂಗೆ ಆಗ್ತಾ ಇದೆ ಅಲ್ವಾ ಇದು. ಇವಾಗ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಅದಾದಮೇಲೆ ನಾನು ದಪ್ಪ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ನೋಡಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರು ನಾನು ಲಾಸ್ಟ್ಗೆ ಹಾಕ್ತೀನಿ. ಮತ್ತು ಇದಿದೆಯಲ್ವ ನೋಡಿ, ಬೆಳ್ಳುಳ್ಳಿ ಶುಂಠಿನ ನಾನು ಅವಾಗಿಂದ ಅವಾಗೇ ಪೇಸ್ಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದು ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಅಂಗಡಿಯಿಂದ ತಂದಿರೋದಕ್ಕಿಂತ ಮನೇಲಿ ರೆಡಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಹಿಂಗೆ ಮಾಡ್ತಾ ಇದ್ದೀನಲ್ವ, ಇದಕ್ಕೆ ಇದಿಷ್ಟಾದಾಗ ನಾನು ಇದಕ್ಕೆ ಟೊಮೆಟೊ ಹಾಕ್ಬಿಡ್ತೀನಿ. ಇದು ಸ್ವಲ್ಪ ಒಂಥರ ತುಂಬ ಬೇಯೋದು ಬೇಡ, ಈ ಥರ ಹಿಂಗೆ ಅರ್ಧ ಹಿಂಗೆಲ್ಲ ಚೆನ್ನಾಗಿ ಇದಾಗ್ತಾ ಇರೋವಾಗಲೇ ನಾನು ಆ ಶುಂಠಿ ಬೆಳ್ಳುಳ್ಳಿದು ಪೇಸ್ಟ್ ರೆಡಿ ಮಾಡ್ಕೊಳ್ತೀನಿ. ಇವಾಗ ಈ ಥರ ಆಗ್ತಾ ಇದೆ ಅಲ್ವಾ ಇದು. ಆವಾಗ ನೀವೇನು ಮಾಡಿ ಅಂತ ಅಂದರೆ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಇವಾಗ ಇನ್ನೂ ಅದನ್ನು ಹಾಕಿದ್ದೀನಿ. ಇದಕ್ಕೆ ನೋಡಿ, ಇದು ಒಂದು ಚಿಟಿಕೆ ಅಷ್ಟು ನಾನು ಮೆಣಸು ಪುಡಿ ಹಾಕಿದ್ದೀನಿ. ಉಪ್ಪು ಅಷ್ಟೇ, ನಿಮಗೆ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಕಡಿಮೆ ಆದರೆ ಆಮೇಲೆ ಕೂಡ ಒಂಚೂರು ಸೇರಿಸ್ಕೋಬೋದು. ಇದನ್ನು ಹೀಗೆ ಕಲಿಸ್ತಾ ಇರೋವಾಗಲೇ ನೀವು ಇದು ಕೊತ್ತಂಬರಿ, ಕರಿಬೇವು ಎಲ್ಲ ಇದೊಂಥರ ಗಾರ್ನಿಷ್ ಆಗುತ್ತಲ್ವ, ಇದನ್ನು ಎಲ್ಲ ಹಾಕ್ಕೊಂಡ್ಬಿಡಿ.
ಇದು ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ, ಅನ್ನದ ಜೊತೇಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಮಾಡಿ ನೀವು ಅನ್ನ ಮಾಡಿ ಕಲಿಸ್ಬಿಟ್ರೆ ಅದೊಂಥರ ಪನ್ನೀರ್ ರೈಸ್ ಅಂತ ಹೇಳಿ ಬೇರೆದೇ ಟೇಸ್ಟ್ ಕೊಡುತ್ತೆ ನಿಮಗೆ. ನೋಡಿ, ಇದು ಇಷ್ಟ ಆದಮೇಲೆ ಇದು ನಾನು ಈ ಪನ್ನೀರು ಇದನ್ನು ತುರಿದು ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ನಿಧಾನವಾಗಿ ಹೀಗೆ ಮಿಕ್ಸ್ ಮಾಡಿಬಿಡಿ. ಮಾಮೂಲು ಹಳೆ ಅಡುಗೆಗಳಿಗಿಂತ ಇವಾಗ ಹೊಸ ಅಡುಗೆಗಳೇ ಎಲ್ಲರಿಗೂ ಇಷ್ಟ ಆಗುತ್ತಲ್ವ? ನೀವು ಅದಕ್ಕೆ ಮನೇಲಿ ಈ ಥರ ನೀವೇ ರೆಡಿ ಮಾಡಿದರೆ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಅವ್ರಿಗೂ ಒಂಥರ ಖುಷಿ ಆಗುತ್ತೆ, ಹೊಸ ವೆರೈಟಿ ಕೂಡ ನಮ್ಮ ಮನೇಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಹಿಂಗಿದಾಯ್ತಲ್ವ? ಇಷ್ಟಾದಮೇಲೆ ನಾನು ಈ ಕಸೂರಿ ಮೆಂತ್ಯ, ಇದು ಕೂಡ ನೀವು ಮನೆಯಲ್ಲಿ ಮೆಂತ್ಯ ಸೊಪ್ಪನ್ನು ತಂದು ಬಿಸಿಲಿದ್ದಾಗ ಒಣಗಿಸ್ಬಿಟ್ಟು ನೀವು ಇಟ್ಕೊಳ್ಬೋದು ಇದನ್ನು. ನೋಡಿ, ಇದನ್ನು ಹೀಗೆ ಹೀಗೆ ಹಾಕ್ತಾ ಇದ್ದೀನಿ, ಉದುರಿಸ್ತಾ ಇದ್ದೀನಿ. ಮತ್ತು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಸರ್ವ್ ಮಾಡ್ಬೋದು ಇದನ್ನು. ನೋಡಿ, ಪನ್ನೀರ್ ಬುರ್ಜಿ ರೆಡಿ ಮಾಡೋದು ತೋರಿಸಿದ್ದೀನಿ ನಾನು. ನೀವು ಮನೆಯಲ್ಲಿ ಟ್ರೈ ಮಾಡಿ, ಇದೇನು ಕಷ್ಟ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಒಂದು ಡಿಶ್ ಇದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.